ANMR ನ್ಯೂಸ್ಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಈ ದಿನ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದಂಥ ಬಿ ಖಾತೆ 3 ತಿಂಗಳ ಒಳಗಾಗಿ ನಾವು ಈಗಾಗಲೇ ಏನು ನೀಡಬೇಕಂತ ಮಾನ್ಯ ಘನತಾವೆತ್ತ ಸರ್ಕಾರ ಈಗಾಗಲೇ ನಮಗೆ ನಿರ್ದೇಶನ ನೀಡಿತ್ತು. ಅದರಂತೆ ನಾವು ನಗರದಲ್ಲಿ, ಚಿಂತಾಮಣಿ ನಗರದಲ್ಲಿ ಪ್ರತಿ ವಾರ್ಡಿನಲ್ಲೂ ಸಹ ನಾವೀಗಾಗಲೇ ಸರ್ಕಾರದ ಆದೇಶದಂತೆ ಹಾಗೂ ವಿಶೇಷವಾಗಿ ಮಾನ್ಯ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರ ಒಂದು ನಿರ್ದೇಶನ ಮೇರೆಗೆ ನಾನು, ನಮ್ಮ ಅಧ್ಯಕ್ಷರು ಮತ್ತು ವಿಶೇಷವಾಗಿ ನಮ್ಮ ಉಪಾಧ್ಯಕ್ಷರು ಆಯಾ ವಾರ್ಡಿನ ಸದಸ್ಯರ ಒಂದು ಸಹಕಾರದೊಂದಿಗೆ ಪ್ರತಿ ವಾರ್ಡ್ಗೂ ಸಹ ನಾವು ಈ ಅಭಿಯಾನ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಹಮ್ಮಿಕೊಂಡಿದ್ದೇವೆ. ನಾವು ಬೆಳಗ್ಗೆ ಪ್ರತಿ ವಾರ್ಡ್ಗೂ ಸಹ 3-3 ಗಂಟೆ ಕಾಲ ನಾವು ಏನು ಈ ಕರಪತ್ರ ಇದೆ, ಈ ಕರಪತ್ರ ಹಂಚೋ ಮೂಲಕ ನಿಗದಿತ ದಾಖಲಾತಿಗಳನ್ನು ಏನು ಪಡೆದುಕೊಳ್ಬೇಕಂತಿದ್ವೋ ಆ ದಾಖಲಾತಿಗಳನ್ನು ನೀಡಬೇಕಂತ ನಾವು ಈಗಾಗಲೇ ಎಲ್ಲ ವಾರ್ಡುಗಳಲ್ಲೂ ಸಹ ಗೌರವಾನ್ವಿತ ನಮ್ಮ ಎಲ್ಲ ನಗರಸಭೆ ಸದಸ್ಯರ ಒಂದು ಸಹಕಾರದೊಂದಿಗೆ ಕೊಡ್ತಾ ಇದ್ದೀವಿ. ಸೊ ಈಗಾಗಲೇ ಸುಮಾರು ಒಂದು 600ಕ್ಕೂ ಹೆಚ್ಚು ಅರ್ಜಿಗಳು ನಮ್ಮಲ್ಲಿ ಬಂದಿದ್ದಾವೆ, ವಿಲೆ ಆಗ್ತಿದ್ದಾವೆ. ನಾವು ಈಗಾಗಲೇ ಹೇಳಿದ್ವಿ, ನಿಮ್ಮ ಮನೆ ಬಾಗಿಲಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ತಲುಪಿಸ್ತೀವಂತ. ಅದೇ ರೀತಿಯಾಗಿ ನಿನ್ನೆಯಿಂದಲೂ ಸಹ ನಾವು ಚಾಲನೆ ಮಾಡ್ತಾ ಇದ್ದೀವಿ. ನಾವು ಈಗಾಗಲೇ ಬಿ ಖಾತಾವನ್ನು ಮನೆಗಳಿಗೆ ಕೊಡಲಿಕ್ಕೆ ಕಾರ್ಯಕ್ರಮವನ್ನು ಚಾಲನೆ ಮಾಡಿದ್ದೀವಿ. ಇವತ್ತು ಸಹ ಕಚೇರಿಯಲ್ಲಿ ನಮ್ಮ ಗೌರವಾನ್ವಿತ ಉಪಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಬಿ ಖಾತಾ ಸರ್ಟಿಫಿಕೇಟ್ಸನ್ನು ಹಂಚೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಎಲ್ಲ ಸಿಬ್ಬಂದಿಯೂ ಸಹ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಏನು ಒಂದು ನಿಗದಿತ ಕಾಲ ಇದೆ, ಅದರ ಒಳಗಡೆ ನಾವು ಬಿ ಖಾತಾ ಅಭಿಯಾನವನ್ನು ಕಂಪ್ಲೀಟ್ ಮಾಡ್ತೀವಿ. ಸುಮಾರು ಜನ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇಲ್ಲ. ನಗರದಲ್ಲಿ ಖಾತೆಗಳದ್ದು ಸುಮಾರು ಕಷ್ಟ ಇದೆ. ಮದುವೆಗಳು ಮಾಡ್ಕೊಳ್ಳೋರಿಗೆ ಮತ್ತು ಮಾರಾಟಗಾರರಿಗೆ ಎಲ್ಲನೂ ಸಮಸ್ಯೆ ಆಗ್ತಿದೆ ಅಂತ ಒಂದು ಗಂಭೀರ ಆರೋಪ ನಗರಸಭೆ ಮೇಲಿತ್ತು. ಅವತ್ತು ಸುಮಾರು ಜನ ಮುಖಂಡರುಗಳು ಸಹ ನನ್ನ ವಿರುದ್ಧ ನಗರಸಭೆಯಲ್ಲಿ ಬಂದು ಪೆಂಡಾಲ್ ಹಾಕಿ ಸ್ಟ್ರೈಕ್ ಮಾಡ್ತೀವಿ ಅಂದರು. ಸೊ ಅವ್ರಿಗೆ ನಾನು ಮನವಿ ಮಾಡ್ತೇನೆ, ಈಗ ಸ್ಟ್ರೈಕ್ ಮಾಡೋದು ದಯವಿಟ್ಟು ನೀವು ಯಾರೂ ಬೇಡ, ಸರ್ಕಾರ ನಿಮ್ಗೆ ಆದೇಶ ಕೊಟ್ಟಿದೆ. ಅದೇ ನೀವುಗಳು ದಯವಿಟ್ಟು ಯಾರ್ಯಾರು ಖಾತೆ ಮಾಡಿಸ್ಕೋಬೇಕು ಅವರನ್ನು ಇಲ್ಲಿಗೆ ಕಳಿಸ್ಕೊಡಿ, ನಾವು ಕಾಯ್ತಾ ಇದ್ದೀವಿ. ಅವರಿಗೆ ಮನೆ ಮನೆಗೂ ನಾವು ತಲುಪಿಸ್ಲಿಕ್ಕೆ ಸಹ ನಾವು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೀವಿ. ನಮ್ಮ ಎಲ್ಲ ಮುಖಂಡರ ಮುಖಾಂತರ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನಿಗದಿತ ಸಮಯದಲ್ಲಿ ಬಂದು ನಿಗದಿತ ತೆರಿಗೆಗಳನ್ನು ಪಾವತಿಸಿ ಖಾತಾವನ್ನು ತಗೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಅದೇ ರೀತಿಯಾಗಿ ಕೊಳಚೆ ನಿರ್ಮೂಲನೆ ಮಂಡಳಿಯವರು ಕೊಟ್ಟಿರೋಂಥ ಮತ್ತು ಈಗಾಗಲೇ 94 CC ಅಡಿಯಲ್ಲಿ ಏನು ಕೊಟ್ಟಿದ್ದಾರೋ ಅರ್ಜಿಗಳನ್ನು ಅದನ್ನೂ ಸಹ ನಾವು ಸಪ್ರೇಟ್ ಮಾಡಿಕೊಂಡು ಪರಿಶೀಲನೆ ಮಾಡಿ ಅವರಿಗೆ ಏ ಖಾತಾ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಸಹ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ನನಗೆ ಸೂಕ್ತ ನಿರ್ದೇಶನ ನೀಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನಿರ್ದೇಶನ ಮೇರೆಗೆ ನಗರದಲ್ಲಿ ಪ್ರತಿ ಮನೆಗೂ ಖಾತೆ ಕೊಡಲಿಕ್ಕೆ ನಗರಸಭೆ ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೇವೆ.
ಸಚಿವರ ಒಂದು ಸೂಕ್ತ ನಿರ್ದೇಶನ, ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ. ಕೊಡಬೇಕು, ಏನು ಸಮಯ ಇದೆಯೋ, ನಿಗದಿತ ಒಂದು ಫೀ ಇದೆಯೋ ಅದನ್ನು ಪಡೆದುಕೊಂಡು ಪ್ರತಿ ಮನೆಗೂ ಹೋಗಿ ಖಾತಾನ ಕೊಡೋದು ನಿಮ್ಮ ಕರ್ತವ್ಯ ಅಂತ ನನಗಾಗಲಿ ನಮ್ಮ ಬಾಡಿಗಾಗಲಿ ಈಗಾಗಲೇ ಮಾನ್ಯ ಸಚಿವರು ನಿರ್ದೇಶನ ಕೊಟ್ಟಿದ್ದಾರೆ. ಆ ನಿರ್ದೇಶನ ಮೇರೆಗೆ ಪ್ರತಿ ಮನೆಗೂ ತಲುಪಿಸಲಿಕ್ಕೆ ನಾವೀಗಾಗಲೇ ಬದ್ಧವಾಗಿದ್ದೇವೆ, ಕೊಡ್ತಾನಿದ್ದೀವಿ ಸಹ. ಅದರಿಂದ ದಯವಿಟ್ಟು ಎಲ್ಲ ಬಂದು ನಿಮ್ಮ ಖಾತೆಗಳನ್ನು ಪಡೆದುಕೊಳ್ಳಿ. ಮಧ್ಯವರ್ತಿಗಳ ಒಂದು ಹಾವಳಿಗೆ ಹೋಗಬೇಡಿ. ಮಧ್ಯವರ್ತಿಗಳಿಗೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀನಿ, ನಗರಸಭೆ ಹೆಸರಾಗಲಿ ಇಲ್ಲಾಂದರೆ ಬೇರೆ ಯಾವುದಾದ್ರು ಹೆಸರಾಗಲಿ ಬಳಸ್ಕೊಂಡು ನೀವು ಜನರ ಹತ್ರ ಹಣಕ್ಕೆ ಏನಾದರೂ ಪೀಡನೆ ಮಾಡಿ ಏನಾದರೂ ಮಾಡಿದ್ರೆ ನಾವೇ ನಿಮ್ಮ ವಿರುದ್ಧ ಲೋಕಾಯುಕ್ತಕ್ಕಾಗಲಿ ಸ್ಥಳೀಯ ಪೊಲೀಸ್ ಠಾಣೆಯಾಗಲಿ ಮೊಕದ್ದಮೆಯನ್ನು ಹೂಡ್ತೇನೆ ಅಂತ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.